ಜಿಪುಣಿ ಅತ್ತೆ ಸೊಸೆ ಶಾರದಾ Anamika ಇಬ್ಬರು ಸೇರಿ ಚಿಲ್ಲರೆ ಇರುವ ಚೀಲವನ್ನು ಹಿಡಿದುಕೊಂಡು ಮಕ್ಕಳು ಹರೀಶ್ ಭವ್ಯ ಓದಿಕೊಳ್ಳುತ್ತಿರುವ ಸ್ಕೂಲ್ ಹತ್ತಿರ ಬರ್ತಾರೆ. ಪ್ರಿನ್ಸಿಪಾಲ್ ರೂಮ್ ಹೊರಗಡೆ ನಿಂತ್ಕೋತಾರೆ. ಏನೋ ಸೊಸೆ, ಒಳಗಡೆ ಪ್ರಿನ್ಸಿಪಾಲ್ ಮೇಡಮ್ಮು ನಾನು ಮಾತಾಡ್ತಾ ಇರ್ತೀನಿ, ನೀನು ಮಾತ್ರ ಹಾಗೆ ರೀ, ಎಲ್ಲ ನಮ್ಮ ಅತ್ತೆ ಇಷ್ಟ ರೀ, ನಮ್ಮ ಮಕ್ಕಳಿಗಾಗಿ ತಪ್ಪಲ್ಲ ರೀ ಅಂತ ಈ ಮೂರು ಮಾತ್ರನೇ ಹೇಳ್ಬೇಕು. ನೀವ್ ಹೇಗೆ ಹೇಳಿದ್ರೆ ಹಾಗೆ ಅತ್ತೆ, ಹಾಗೆ ರೀ, ಎಲ್ಲ ನಮ್ಮ ಅತ್ತೆ ಇಷ್ಟ ರೀ, ಮಕ್ಕಳಿಗೋಸ್ಕರ ತಪ್ಪಲ್ಲ ರೀ. ಈ ಮೂರಂದ್ರೆ ಮೂರು ಮಾತೇ ಮಾತಾಡ್ತೀನಿ, ಅದೇ ಹೇಳ್ತೀನಿ. ಗುಡ್, ಈ ಮೂರು ಮಾತೇ ನಿನಗೆ ನೆನಪಿರ್ಬೇಕು. ಅದಕ್ಕಿಂತ ಹೆಚ್ಚು ಒಂದು ಮಾತು ಮಾತಾಡಿದ್ರು ಬಾಯಿ ತೆಗೆದ್ರು ಮನೆಗೆ ಬಂದ್ಮೇಲೆ ನಿನಗೆ ಮಾಮೂಲಿಯಾಗಿರಲ್ಲ ಎಂದು ಹೇಳುತ್ತಲೇ Anamika ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳುತ್ತಾಳೆ. ಒಳಗಿರುವ ಪ್ರಿನ್ಸಿಪಾಲ್ ಮೇಡಮ್ ಬೆಲ್ ಒತ್ತುತ್ತಾಳೆ. ಆ ಸೌಂಡ್ ಕೇಳಿ ಶಾರದಾ Anamika ಇಬ್ಬರು ಸೇರಿ ಒಳಗಡೆಗೆ ಹೋಗುತ್ತಾರೆ. ಪ್ರಿನ್ಸಿಪಾಲ್ ಮೇಡಮ್ ನನ್ನ ನೋಡಿ ಶಾರದಾ ನಮಸ್ಕರಿಸುತ್ತಾಳೆ. ಆದರೆ Anamika ಮಾತ್ರ ಬಾಯಿ ಮೇಲೆ ಬೆರಳಿಟ್ಕೊಂಡಿರ್ತಾಳೆ. ಅದೇನು ಶಾರದವ್ರೇ, ನಿಮ್ ಸೊಸೆ ಹಾಗೆ ಬಾಯಿ ಮೇಲೆ ಬೆರಳಿಟ್ಕೊಂಡಿದ್ದಾಳೆ? ಅದೊಂದು ಹುಚ್ಚಿ ಬಿಡಿ, ಅವಳ ಚೇಷ್ಟೆನ ಹಚ್ಕೋಬಿಡಿ. ಮಕ್ಕಳು ಹೇಳಿದ್ದಾರೆ ಸ್ಕೂಲಲ್ಲಿ christmas ಸೆಲೆಬ್ರೇಷನ್ ಮಾಡ್ತೀರಾ ಅಂತ, ಏನೋ ದುಡ್ಡು ಕಟ್ಟಬೇಕು ಅಂತ ನಾವು ಕೇಳಿದ್ದು ನಿಜವೇನಾ ಮೇಡಮ್? ಹೌದು ರೀ, ಚಿಕ್ಕ ದೊಡ್ಡವರು ಅನ್ನುವ ಭೇದವಿಲ್ಲದೆ ಎಲ್ಲ ಸ್ಟೂಡೆಂಟ್ಸ್ ಹತ್ರ ನೂರು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದ್ದೀವಿ. ನೀವಿಬ್ಬರು ಮಕ್ಕಳು ಆಗಿದ್ರಿಂದ ನಮಗೆ ಸ್ಪೆಷಲ್ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಮೇಡಮ್? ಅಯ್ಯೋ, ಡಿಸ್ಕೌಂಟೇ ಇಲ್ಲ ರೀ, మీరు ಖಚಿತವಾಗಿ ನಿಮ್ಮಿಬ್ಬರ ಮಕ್ಕಳಿಗಾಗಿ ಇನ್ನೂರು ರೂಪಾಯಿ ಕಟ್ಟಬೇಕು. ಹಾಗೆ ಮೇಡಮ್ ಎಂದು ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ಅನಾಮಿಕಳನ್ನು ನೋಡುತ್ತಾಳೆ. ವಾವ್, ನಿಮ್ ಸೊಸೆ ಇನ್ನೂರು ರೂಪಾಯಿ ಕಟ್ಟೋದಕ್ಕೆ ಒಪ್ಕೊಂಡ್ಲು, ಗುಡ್ ಎಂದು ಪ್ರಿನ್ಸಿಪಾಲ್ ಮೇಡಮ್ ಅನ್ನುತ್ತಲೇ ಶಾರದಾ ಅಯೋಮಯದಿಂದ ಮುಖವಿಡುತ್ತಾಳೆ. ಅದಲ್ಲ ಮೇಡಮ್, ನನ್ ಸೊಸೆ ನಿಮ್ ಮಾತು ಕೇಳ್ತಾಳೆ, ನೀವು ಹೇಳ್ದ ಹಾಗೆ ಮಾಡ್ತಾಳೆ, ನಿಮಗೆ ಎದುರು ಹೇಳೋದಿಲ್ಲ ಅಷ್ಟೇನೆ Anamika? ಎಲ್ಲ ನಮ್ಮ ಅತ್ತೆ ಇಷ್ಟನೇ ಮೇಡಮ್ ಎಂದು Anamika ಅನ್ನುತ್ತಲೇ ಪ್ರಿನ್ಸಿಪಾಲ್ ಶಾರದಾ ಇಬ್ಬರು ಅಯೋಮಯದಿಂದ ಅನಾಮಿಕಳನ್ನ ನೋಡ್ತಾರೆ. ಮಕ್ಕಳಿಗಾಗಿ ತಪ್ಪಲ್ವಲ್ಲ ಮೇಡಮ್ ಎಂದು Anamika ಅನ್ನುತ್ತಲೇ ಶಾರದಳಿಗೆ ಎಲ್ಲಿಲ್ಲದ ಕೋಪ ಬರುತ್ತೆ. ಹಲ್ಲು ಕಡಿತಾ ಇರ್ತಾಳೆ. ನೀವು ಆ ಕೆಲ್ಸನ ಹೊರಗೋದ ಮೇಲೆ ಮಾಡಿ, ಈಗ ಮಾತ್ರ ಮಕ್ಕಳ ಹೆಸರಿನ ಮೇಲೆ ಇನ್ನೂರು ರೂಪಾಯಿ ಕಟ್ಟಿ ಹೋಗಿ. ನಮ್ ಸೊಸೆ ಒಪ್ಕೊಂಡಿದ್ದಾಳಲ್ಲ ಮೇಡಮ್, ಅವಳೇ ಕಟ್ತಾಳೆ ಬಿಡಿ. ನಾನಾ? ನಾನ್ ಹೇಗೆ ಕಟ್ತೀನಿ ಅತ್ತೆ, ನನ್ನ ಹತ್ರ ದುಡ್ಡಿಲ್ವಲ್ಲ, ಮತ್ತೆ ಕಟ್ತೀನಿ ಅಂತ ಒಪ್ಕೊಂಡಿದ್ಯಲ್ಲ ಎಂದು ಅತ್ತೆ ಸೊಸೆಯರೊಬ್ಬರು ವಾದಿಸಲಿಕ್ಕೆ ಶುರು ಮಾಡುತ್ತಾರೆ. ಅವರ ವಾದ ನೋಡಲಾರದೆ ಕಣ್ಣನ್ನು, ಅವರ ಗಲಾಟೆ ಕೇಳಲಾರದೆ ಕಿವಿಯನ್ನು ಮುಚ್ಕೋತಾಳೆ ಪ್ರಿನ್ಸಿಪಾಲ್ ಮೇಡಮ್. ಸ್ವಲ್ಪ ಸಮಯದ ನಂತರ ಸಹನೆ ತಪ್ಪಿದ ಪ್ರಿನ್ಸಿಪಾಲ್ ಕೋಪದಿಂದ, ನೀವು ಸ್ಕೂಲಲ್ಲಿದ್ದೀರಾ, ಕಾಡಿನಲ್ಲಲ್ಲ, ದುಡ್ಡು ಕಟ್ಬಿಟ್ಟು ಹೋಗಿ ಎಂದು ಹೇಳುತ್ತಲೇ ಶಾರದಾ ತನ್ನ ಜೊತೆ ತಂದ ಚಿಲ್ಲರೆ ದುಡ್ಡನ್ನು ಪ್ರಿನ್ಸಿಪಾಲ್ ಟೇಬಲ್ ಮೇಲೆ ಸುರಿಯುತ್ತಾಳೆ. ಅದನ್ನು ನೋಡಿ ಪ್ರಿನ್ಸಿಪಾಲ್ ಶಾಕ್ ಆಗುತ್ತಾಳೆ. ಇನ್ನು ಅದೇನು ಹಚ್ಚಿಕೊಳ್ಳದೆ ಶಾರದಾ, ಇಪ್ಪತ್ತು ರೂಪಾಯಿ ಕಡಿಮೆ ಇದೆ ಮೇಡಮ್, ಅಡ್ಜಸ್ಟ್ ಮಾಡ್ಕೊಳ್ಳಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ರೋಡ್ ಮೇಲೆ ಶಾರದಾ ಕೋಪದಿಂದ ಅನಾಮಿಕಳನ್ನು ಬೈಯುತ್ತಾ ಮುಂದಕ್ಕೆ ನಡೀತಾ ಇರ್ತಾಳೆ. Anamika ತಲೆ ತಗ್ಗಿಸಿಕೊಂಡು ಮೌನವಾಗಿ ನಡೀತಾ ಇರ್ತಾಳೆ. ಹಾಗೆ ಇಬ್ಬರು ನಡೆದುಕೊಳ್ಳುತ್ತಾ ಮನೆಗೆ ಬರುತ್ತಾರೆ. ಮನೆಯೊಳಗೆ ಹೋಗಿ ಮರದ ಕುರ್ಚಿ ತಗೊಂಬಾ, ತಗೊಂಬಂದು ಆ ಗೋಡೆ ಪಕ್ಕ ಹಾಕೆ ಎಂದು ಹೇಳುತ್ತಾಳೆ. ಅದು ಕೇಳಿ Anamika ಹಾಗೆ ಎಂದು ಒಳಗೆ ಹೋಗುತ್ತಾಳೆ. ಕುರ್ಚಿ ತೆಗೆದುಕೊಂಡು ಬಂದು ಪಕ್ಕದ ಮನೆಗೂ ಅವರ ಮನೆಗೆ ಮಧ್ಯೆಯಲ್ಲಿರುವ ಗೋಡೆ ಹತ್ರ ಹಾಕ್ತಾಳೆ Anamika. ಶಾರದಾ ಕುರ್ಚಿಯಲ್ಲಿ ಕೂತ್ಕೋತಾಳೆ. Anamika ನಿಂತ್ಕೊಂಡಿರ್ತಾಳೆ. ಅವರಿಬ್ಬರಿಗೂ ಪಕ್ಕದ ಮನೆಯ ಟಿವಿಯಲ್ಲಿರುವ ಸೀರಿಯಲ್ ಡೈಲಾಗ್ ಸೌಂಡು ಕೇಳಿಸ್ತಾ ಇರುತ್ತೆ. ಹಾಗೆ ಅತ್ತೆ ಸೊಸೆಯರಿಬ್ಬರು ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ಸಾಯಂಕಾಲ ನಾಲ್ಕು ಗಂಟೆ ದಾಟುತ್ತೆ. ಹರೀಶ್ ಭವ್ಯ ಸ್ಕೂಲಿಂದ ಮನೆಗೆ ಬರ್ತಾರೆ. ಅತ್ತೆ ಸೊಸೆಯರಿಬ್ಬರನ್ನು ನೋಡಿ, ಹಬ್ಬ ನಿಮ್ಮ ಜಿಪುಣತನದ ಬುದ್ಧಿ ಅಜ್ಜಿ ಎಂದು ಕರೆಯುತ್ತಲೇ ಶಾರದಾ ಅನಾಮಿಕರಿಬ್ಬರು ಮಕ್ಕಳ ಹತ್ತಿರಕ್ಕೆ ಬರುತ್ತಾರೆ. ಏನೋ ಮೊಮ್ಮಗನೇ, ನಿಮ್ ಪ್ರಿನ್ಸಿಪಾಲ್ ಮೇಡಮ್ ಹೇಳಿದ್ಲಾ ನಾವು ಬಂದು ದುಡ್ಡು ಕಟ್ಟಿದ ವಿಷಯ? ನೀವು ಬಚ್ಚಿಟ್ಟು ಕೂಡಿಟ್ಟ ದುಡ್ಡೆಲ್ಲ ಎಲ್ರ ಮುಂದೆ ನಮ್ಮ ಹತ್ರನೇ ನಮ್ಮ ಮೇಡಮ್ ಕೌಂಟ್ ಮಾಡಿಸಿದ್ರು. ಮಾಡಿಸಿದ್ರೆ ಮಾಡಿಸ್ಲಿ ಬಿಡು, ನೀವು ಹ್ಯಾಪಿನೇ ಅಲ್ವಾ? ಈಗ ನಾನು ತಂಗಿ ಮನೇಲಿ ಕೂಡ ಹ್ಯಾಪಿಯಾಗಿರ್ಬೇಕು ಅಂದ್ಕೋತಾ ಇದೀವಿ. ಹೇಗೆ? ಮನೇಲಿ ಕೂಡ christmas ಸೆಲೆಬ್ರೇಷನ್ ಮಾಡ್ಕೋಬೇಕು ಅಂದ್ಕೋತಾ ಇದೀವಿ. ನನ್ನ ಕೈಯಲ್ಲಿ ಏನೂ ಇಲ್ಲ ಮಗನೇ, ಎಲ್ಲ ನಿಮ್ಮ ಅಜ್ಜಿ ಕೈನಲ್ಲೇ ಇದೆ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ಶಾರದಳ ಸುತ್ತ ಮಕ್ಕಳು ಹರೀಶ್ ಭವ್ಯ ಸೇರಿ christmas ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಗಲಾಟೆ ಮಾಡ್ತಾ ಇರ್ತಾರೆ. ಶಾರದಾ ಕೋಪದಿಂದ ಅವರನ್ನ ಬೈದು ಅಲ್ಲಿಂದ ಒಳಗಡೆಗೆ ಹೊರಟು ಹೋಗುತ್ತಾಳೆ. ಹರೀಶ್ ಭವ್ಯ ಇಬ್ಬರು ಅಳುತ್ತಾ ಮನೆಯೊಳಗೆ ಹೋಗುತ್ತಾರೆ. Anamika ಅವರ ಹತ್ತಿರ ಬಂದು ವಿಷಯ ತಿಳಿದುಕೊಂಡು ಸಮಾಧಾನಿಸುತ್ತಾಳೆ. ಆ ದಿನ ರಾತ್ರಿ ಮಕ್ಕಳು ಊಟ ಮಾಡದೆ ಹಠ ಮಾಡುತ್ತಾ ಇರುತ್ತಾರೆ. ಮಕ್ಕಳನ್ನು ಹಸಿವಿನಿಂದ ಮಲಗಿಸಲಿಕ್ಕೆ ಇಷ್ಟವಿಲ್ಲದೆ ಅತ್ತೆ ಸೊಸೆಯರು christmas ಸೆಲೆಬ್ರೇಷನ್ ಮಾಡೋದಕ್ಕೆ ಒಪ್ಕೋತಾರೆ. ಇನ್ನು ಆ ದಿನ christmas ಹಬ್ಬ. ಮಕ್ಕಳು ಮನೆಯಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ. ರಮೇಶ್ ಪ್ರಸಾದರು ಸಂತೋಷ ಪಡುತ್ತಾ ಇರ್ತಾರೆ. ಶಾರದಾ Anamika ಇಬ್ಬರು ಸೇರಿ christmas ಸೆಲೆಬ್ರೇಷನ್ಗೆ ಬೇಕಾದ ಕೇಕು, ಸ್ಟಾರ್ಸು, christmas ಟ್ರೀಗಾಗಿ ಹೋಗ್ತಾ ಇರ್ತಾರೆ. ಸೊಸೆ, ಕಡಿಮೆ ಅಂದ್ರೆ ಕಡಿಮೆ ರೇಟಿಗೆ ಎಲ್ಲ ಕೊಡೋ ಹಾಗೆ ಅಂತಹ ಶಾಪ್ ಏನಾದ್ರೂ ಇದೆ ಹೇಳೆ? ಇದು ತುಂಬಾ ಚೆನ್ನಾಗಿದೆ ಅತ್ತೆ, ಇಲ್ಲಿ ನಿಮಗೆ ತಿಳಿದಷ್ಟು ನಂಗೆ ತಿಳಿಯಲ್ಲಲ್ಲ, ಅಂತಹ ಶಾಪ್ ಎಲ್ಲಿದೆಯೋ ನೀವೇ ಹೇಳ್ಬೇಕು. ಆದ್ರೆ ನನ್ನನ್ನೇ ಕರ್ಕೊಂಡೋಗಿ. ಸಾರಿ ಹೋಯ್ತು, ಇಬ್ಬರಿಗಿಬ್ರು ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಹೋಗುತ್ತಿರುವಾಗ ಬೆಸ್ಟ್ ಆಫರ್ ಅನ್ನುವ ಒಂದು ಬೇಕರಿ ಕಾಣಿಸುತ್ತೆ. ಶಾರದಾ Anamika ಅದು ನೋಡಿ ಸಂತೋಷಪಟ್ಟು ಆ ಬೇಕರಿ ಹತ್ರಕ್ಕೆ ಬರ್ತಾರೆ. ಬೇಕರಿಯವ್ರ ಹತ್ರ ಮಾತಾಡ್ತಾರೆ. ಇನ್ನೂ ಸ್ವಲ್ಪ ರೇಟ್ ಕಮ್ಮಿ ಮಾಡು ಅಂತ ಕೇಳ್ತಾರೆ. ಆಗ ಆ ಬೇಕರಿ ವ್ಯಕ್ತಿ ಕೋಪದಿಂದ, ಇಲ್ಲಿ ನೋಡಿ, ನೀವು ಬೇಕರಿಗೆ ಬಂದು ಅರ್ಧ ಗಂಟೆ ಆಯ್ತು, ಆಫರ್ ಹೆಚ್ಚು ಮಾಡು ಅಂತೀರಾ, ರೇಟ್ ಕಮ್ಮಿ ಮಾಡ್ಬೇಕು ಅಂತೀರಾ, ಎಷ್ಟ್ ಹೇಳಿದ್ರು ಕೇಳ್ತಾ ಇಲ್ಲ, ಮೇಲಾಗಿ ಬೇಡ್ಕೋತಾ ಇದ್ದೀರಾ, ನೀವು ಕೊಂಡುಕೊಳ್ಳುವರ ಹಾಗೆ ಕಾಣ್ತಿಲ್ಲ, ನನ್ ಬೇಕರಿಯಿಂದ ಹೊರಟು ಹೋಗಿ ಎಂದು ಹೇಳುತ್ತಲೇ ಸೊಸೆ Anamika ಶಾರದಳನ್ನು ಕರೆದುಕೊಂಡು ಆ ಬೇಕರಿಯಿಂದ ಪಕ್ಕಕ್ಕೆ ಬರುತ್ತಾಳೆ. ಏಕೆ ಸೊಸೆ ಅವನ ಜೊತೆ ಮಾತನಾಡ್ತಾ ಇದ್ರೆ ಹಾಗೆ ಎಳ್ಕೊಂಡು ಬಂದೆ?
ಅಯ್ಯೋ ಅತ್ತೆ, ಈಗ christmas ಸೆಲೆಬ್ರೇಷನ್ ನಡೀತಾ ಇದೆ, ಆದ್ರಿಂದ ಬೇಕರಿಯವರು ಪೈಪೋಟಿಯಿಂದ ಆಫರ್ ಕೊಡ್ತಾ ಇರ್ತಾರೆ. ಅದಕ್ಕೆ ಅಂತ ನಾವು ಇಲ್ಲಿಂದ ಮುಂದಕ್ಕೆ ಹೋದ್ರೆ ಚೆನ್ನಾಗಿರುತ್ತೆ. ಎಲ್ಲಿ ಹೆಚ್ಚು ಆಫರ್ ಕೊಟ್ರೆ ಅಲ್ಲಿ ನಮಗೆ ದುಡ್ಡು ಉಳಿಯುತ್ತಲ್ಲ ಅತ್ತೆ. ಸರಿ ಬಾ ಸೊಸೆ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ನಡೆದುಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅಲ್ಲಲ್ಲಿ ಬೇಕರಿ ಶಾಪ್ ಅವರು christmas ಡೆಕೋರೇಷನ್ ಸಾಮಗ್ರಿ ಕಾಣಿಸುತ್ತಾ ಇರುತ್ತೆ. ಆದರೆ ನಿಜವಾದ ಆಫರ್ ಮಾತ್ರ ಕಾಣಿಸ್ತಾ ಇಲ್ಲ. ನಡೆದು ನಡೆದು ಸುಸ್ತಾಗುತ್ತಾರೆ ಅತ್ತೆ ಸೊಸೆಯರು. ಅವರಿಬ್ಬರಿಗೂ ಬಹಳ ದಾಹವಾಗಿರುತ್ತೆ. ದುಡ್ಡು ಕೊಟ್ಟು ಏನಕ್ಕೆ ತಗೋಬೇಕು ಸೊಸೆ, ಯಾರಾದ್ರೂ ಮನೆಗೆ ಹೋಗಿ ಕೇಳೋಣ ಎಂದು ಹೇಳುತ್ತಲೇ Anamika ಒಪ್ಪಿಕೊಳ್ಳುತ್ತಾಳೆ. ಇಬ್ಬರು ಸೇರಿ ಒಂದು ಮನೆಗೆ ಹೋಗುತ್ತಾರೆ. ಕಾಲಿಂಗ್ ಬೆಲ್ ಹೊಡೆಯುತ್ತಾರೆ. ಆ ಮನೆಯಿಂದ ಕಲ್ಪನಾ ಹೊರಗೆ ಬರುತ್ತಾಳೆ. ಅತ್ತೆ ಸೊಸೆಯರಿಬ್ಬರು ಕಲ್ಪನೆಳಗೆ ನಮಸ್ಕರಿಸುತ್ತಾರೆ. ಕಲ್ಪನಾ ಅದೇನು ಹಚ್ಚಿಕೊಳ್ಳದೆ, ಹೇಳಿ ಯಾರ್ ಬೇಕು? ಅಮ್ಮ, ಸ್ವಲ್ಪ ಬಹಳ ಬಾಯಾರಿಕೆ ಆಗ್ತಾ ಇದೆ, ಸ್ವಲ್ಪ ನೀರ್ ಕೊಡಿಯಮ್ಮ ಎಂದು ಶಾರದಾ ಕೇಳುತ್ತಾಳೆ. ಕಲ್ಪನಳಿಗೆ ಅತ್ತೆ ಸೊಸೆಯರಿಬ್ಬರನ್ನು ನೋಡುತ್ತಲೇ ಕಳ್ಳರ ಹಾಗೆ ಅನ್ಸುತ್ತೆ. ಇರಿ ತಗೊಂಬರ್ತೀನಿ ಎಂದು ಹೇಳಿ ಕಲ್ಪನಾ ಒಳಗಡೆಗೆ ಹೋಗುತ್ತಾಳೆ. ಹೋಗಿ ಪೊಲೀಸ್ ಅವರಿಗೆ ಫೋನ್ ಮಾಡ್ತಾಳೆ. ಶಾರದಾ Anamika ನೀರಿಗಾಗಿ ಎದುರು ನೋಡುತ್ತಾ ಇದ್ದಾರೆ. ಪೊಲೀಸರು ಬರುತ್ತಾರೆ. ನಾನು ಹೇಳಿದ್ದ ಕಳ್ಳ ಮುಖದವರು ಇವರೇ ಸರ್. ನಾವು ಕಳ್ಳರಲ್ಲ ಸರ್. ಏನಮ್ಮ ನೀರ್ ಕೇಳಿದ್ರೆ ಇಲ್ಲಿ ಕಳ್ಳರು ಅಂತೀಯ? ಆ ವಿಷಯ ನಮಗ್ ಗೊತ್ತಿಲ್ಲ. ಆ ನೀರ್ ಬೇಡ, ಆ ಅರೆಸ್ಟ್ ಬೇಡ, ನಮ್ಮನ್ ಬಿಟ್ಬಿಡಿ. ನನಗ್ ಕೂಡ ನಿಮ್ಮನ್ನ ನೋಡ್ತಾ ಇದ್ರೆ ಕಳ್ಳರ ಹಾಗೆ ಕಾಣಿಸ್ತಾ ಇದ್ದೀರಾ. ಬನ್ನಿ ಸ್ಟೇಷನ್ಗೆ. ಸರ್ ಸರ್ ನಮ್ಮನ್ ಬಿಟ್ಬಿಡಿ ಎಂದು ಅತ್ತೆ ಸೊಸೆಯರಿಬ್ಬರು ಎಷ್ಟು ಬೇಡಿಕೊಂಡರೂ ಕೇಳದೆ ಎಸ್ ಐ ಅರವಿಂದ್ ಜೀಪಲ್ಲಿ ಅವರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಕರೆದುಕೊಂಡು ಹೋಗಿ ಲಾಕಪ್ಪಲ್ಲಿ ಹಾಕ್ತಾರೆ. ಸರ್, ನಾವ್ ಹೇಳೋದನ್ನ ಕೇಳಿ, ಮಕ್ಕಳು christmas ಸೆಲೆಬ್ರೇಷನ್ ಮಾಡ್ಕೊಳ್ಳೋಣ ಅಂತಂದ್ರೆ ಕೇಕು ಸ್ಟಾರು christmas ಟ್ರೀಗಾಗಿ ಅಂತ ಕಡಿಮೆ ರೇಟಲ್ಲಿ ಎಲ್ಲಿ ಸಿಕ್ಕುತ್ತೆ ಅಂತ ತಿರುಗ್ತಾ ಇದ್ವಿ. ಬಾಯಾರಿಕೆ ಆಯ್ತು, ನೀರಿಗಾಗಿ ಅವ್ರ ಮನೆಗೆ ಹೋದ್ವಿ. ಸರ್, ನಮ್ಮ ಮಾವಯ್ಯನ ಅವರನ್ನ ಕರೆಸಿ ಬೇಕು ಅಂದ್ರೆ ಎಂದು ಹೇಳುತ್ತಲೇ ಎಸ್ ಐ ಅರವಿಂದ್ ಪ್ರಸಾದ್ಗೆ ರಮೇಶ್ಗೆ ಫೋನ್ ಮಾಡಿ ನಡೆದ ವಿಷಯವೆಲ್ಲ ಹೇಳ್ತಾರೆ. ಅವರು ಓಡೋಡಿ ಆಧಾರ್ ಕಾರ್ಡ್ ತಗೊಂಡು ಸ್ಟೇಷನ್ಗೆ ಬರ್ತಾರೆ. ಎಸ್ ಐ ಅರವಿಂದ್ ಜೊತೆ ಮಾತನಾಡಿ ಈ ಜಿಪುಣಿ ಅತ್ತೆ ಸೊಸೆಯರನ್ನು ಕರೆದುಕೊಂಡು ಹೋಗುತ್ತಾರೆ. ಆಗಲೇ ಬಹಳ ಅರ್ಧರಾತ್ರಿಯಾಗಿರುತ್ತೆ. ಎಲ್ಲರೂ ಸೇರಿ ಎರಡು ಮೂರು ಶಾಪ್ ಹತ್ರ ಹೋಗ್ತಾರೆ. ಆ ಶಾಪಲ್ಲಿ ಎಲ್ಲ ಆಗಿ ಹೋಗಿರುತ್ತೆ. ಇನ್ನು ಮಾಡುವುದಕ್ಕೇನು ಇಲ್ಲದೆ ಮೊದಲ ಶಾಪ್ ಹತ್ರ ಬರ್ತಾರೆ. ಆ ಶಾಪ್ನವನು ಅತ್ತೆ ಸೊಸೆಯರನ್ನು ಗುರುತು ಹಿಡಿದು ಈ ಸಾಲ ಅವರಿಗೆ ಹೆಚ್ಚು ರೇಟು ಹೇಳ್ತಾನೆ, ಇನ್ನು ಹೇಗೂ ತಪ್ಪಲ್ಲ ಎಂದುಕೊಂಡು ಹೇಳಿದ್ದ ದುಡ್ಡನ್ನು ಕೊಟ್ಟು ಕೇಕು ಸ್ಟಾರ್ಸು christmas ಟ್ರೀ ತೆಗೆದುಕೊಂಡು ಮನೆಗೆ ಹೋಗ್ತಾರೆ. ಮಕ್ಕಳು ಹರೀಶ್ ಭವ್ಯ ಮಾಡಿ ಮೇಲೆ ನಿಂತ್ಕೊಂಡು ನಿರಾಸೆಯಿಂದ ನೋಡುತ್ತಾ ಇರುವ ಸಮಯದಲ್ಲಿ ಅವರಿಗೆ ಶಾರದಾ, Anamika, ಪ್ರಸಾದ್, ರಮೇಶರು ಎದುರಿಗೆ ಬರುವುದು ಕಾಣಿಸುತ್ತೆ. ಸಂತೋಷ ಪಡುತ್ತಾ ಅವರ ಹತ್ರ ಹೋಗ್ತಾರೆ. ಅತ್ತೆ ಸೊಸೆಯರು ತಂದೆ ಮಗ ಸೇರಿ ಮನೆಯನ್ನು ಬಹಳ ಡೆಕೋರೇಟ್ ಮಾಡ್ತಾರೆ. ಲೈಟ್ಸ್ ಹಾಕುತ್ತಾರೆ, ಸ್ಟಾರ್ಸ್ ಬೆಳಗಿಸುತ್ತಾರೆ, ಲೈಟ್ಸ್ ಇಂದ christmas ಟ್ರೀಯನ್ನು ಇಡ್ತಾರೆ. ಹೊರಗೆ ಟೇಬಲ್ ಇಟ್ಟು ಕೇಕ್ ಅನ್ನು ಇಡುತ್ತಾರೆ. ಸುತ್ತಮುತ್ತಲಿನವರನ್ನು ಕರೀತಾರೆ. ಎಲ್ಲರಿಗೂ christmas ಶುಭಾಶಯಗಳು. ಈಗ ನಮ್ಮ ಮಕ್ಕಳು ಕೇಕ್ ಕಟ್ ಮಾಡ್ತಾರೆ.
ಎಲ್ರು ಬಂದು ಮಕ್ಕಳಿಗೆ ದುಡ್ಡು ಬಹುಮಾನ ಕೊಡಿ, ಗಿಫ್ಟ್ ಅಲ್ಲ ಎಂದು ಹೇಳುತ್ತಾಳೆ ಶಾರದಾ. ಅದು ಕೇಳಿ ಎಲ್ಲರೂ ಅತ್ತೆ ಸೊಸೆಯರ ಜಿಪುಣಿತನಕ್ಕೆ ನಗುತ್ತಾರೆ. ಇನ್ನು ಮಕ್ಕಳಿಬ್ಬರು ಕೇಕ್ ಕಟ್ ಮಾಡ್ತಾರೆ, ಬಂದವರೆಲ್ಲರಿಗೂ ಕೊಡುತ್ತಾರೆ. ಆದ್ರೆ ಬಂದವರ್ಯಾರು ದುಡ್ಡು ಕೊಡೋದಿಲ್ಲ. ಎಲ್ರೂ ಬೇರೆ ಗಿಫ್ಟ್ ಕೊಟ್ಟು ಕೇಕ್ ತಿಂದು ಹೊರಟು ಹೋಗುತ್ತಾರೆ. ಇನ್ನು ಇದನ್ನೆಲ್ಲ ನೋಡಿದ ಅತ್ತೆ ಸೊಸೆಯರು ಮುಖ ಮುದುಡಿಸಿಕೊಳ್ಳುತ್ತಾರೆ. ಆದರೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಅವರು ಅಂದುಕೊಂಡ ಹಾಗೆ ಮನೆಯಲ್ಲಿ ನಡೆದಿದ್ದಕ್ಕೆ ಮಕ್ಕಳು ಮಾತ್ರ ಬಹಳ ಸಂತೋಷ ಪಡುತ್ತಾರೆ. ಇದು ಇಂದಿನ ಕತೆ ಜಿಪುಣಿ ಸೊಸೆಯ ಕ್ರಿಸ್ಮಸ್. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you for watching. ಚಿಂದಿ ಬಟ್ಟೆಗಳನ್ನು ಹಾಕಿಕೊಂಡು ಕೆದರಿದ ಕೂದಲಿನಿಂದ ಹುಚ್ಚಿಯಾಗಿರುವ ಸರೋಜ ತನ್ನ ಕೈಗಳಲ್ಲಿರುವ ಸಗಣಿಯಿಂದ ಶಾರದಳ ಮನೆಯನ್ನು ನೋಡುತ್ತಾ, ಹೋಗ್ತೀಯೇ, ನಾಶವಾಗಿ ಹೋಗ್ತೀಯಾ, ಸರ್ವನಾಶ ಆಗೋಗ್ತೀಯಾ, ದಿಕ್ಕಿಲ್ಲದ ಸಾವು ಸಾಯ್ತೀಯ, ಕಡೆಗೆ ನನ್ನವರು ಅಂತ ಕೂಡ ಯಾರು ಇಲ್ದೆ ಅನಾಥ ಸಾವು ಸಾಯ್ತೀಯ, ಥೂ, ನಿನ್ನ ಬದುಕು ಹಾಳಾಗ್ಲಿ, ಬಡ್ಡಿ ಹೆಸರಿನಿಂದ ನನ್ನಂತ ಎಷ್ಟು ಜನ ಬಡವರ ರಕ್ತನ ಕುಡಿತೀಯೇ ಪಾಪಿಷ್ಟೇ. ಅದೆಲ್ಲ ಮಾಡಿ ಮೇಲೆ ನಿಂತುಕೊಂಡ ಸೊಸೆ Anamika ನೋಡ್ತಾ ಇರ್ತಾಳೆ. ಈಕೆ ಯಾರೋ ಏನೋ ದಿನವೂ ಎದ್ದಾಗಿನಿಂದ ತಿರುಗಿ ಮಲ್ಕೊಳ್ಳೋವರೆಗೂ ನಮ್ಮ ಅತ್ತೆ ಶಾರದಳನ್ನ ಬೈಯುತ್ತಾ ಏನೋ ಒಂದು ತಗೊಂಡು ಹೊಡಿತಾ ಇರ್ತಾಳೆ. ಮೊನ್ನೆ ಕಲ್ಲು, ನೆನ್ನೆ ಮಣ್ಣು, ಈ ದಿನ ಸಗಣಿ. ನಿಜಕ್ಕೂ ಈಕೆ ಯಾರು? ಈಕೆ ಯಾಕೆ ನಮ್ಮ ಅತ್ತೆನ ಬೈತಾ ಇದ್ದಾರೆ? ನಮ್ಮ ಅತ್ತೆ ಯಾಕೆ ಏನೋ ಒಂದೇ ಸುಮ್ಮನೆ ಇದ್ದಾರೆ ಎಂದು ಅಂದುಕೊಂಡು ಸರೋಜಳನ್ನ ನೋಡುತ್ತಾ ಇರುತ್ತಾಳೆ. ಆ ಮನೆಯ ಒಳಗಡೆ ಬಡ್ಡಿ ವ್ಯಾಪಾರ ಮಾಡುವ ಅತ್ತೆ ಶಾರದಾ ಸರೋಜ ಮಾಡುವ ಬೈಗುಳವನ್ನು ಹಚ್ಚಿಕೊಳ್ಳದೆ ಬೀರುನಲ್ಲಿರುವ ದುಡ್ಡಿನ ಕಟ್ಟುಗಳನ್ನು, ಅಡವಿಟ್ಟ ಕಾಗದ ಪತ್ರಗಳನ್ನು ನೋಡಿ ಸಂತೋಷ ಪಡುತ್ತಾ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ. ಬೈಯೇ, ಇನ್ನು ಚೆನ್ನಾಗಿ ಬೈ, ನೀನು ಎಷ್ಟೆಲ್ಲ ಬೈದ್ರೆ ನನಗೆ ಬಡ್ಡಿ ವ್ಯಾಪಾರ ಅಷ್ಟಾಗಿ ಡೆವಲಪ್ ಆಗುತ್ತೆ, ಆದಾಯ ಹೆಚ್ಚಾಗಿರುತ್ತೆ ಎಂದು ಅಂದುಕೊಂಡು ಮೇಲಕ್ಕೆ ಮಾತ್ರ ಹೀಗಂತಾಳೆ. Anamika, Anamika ಎಂದು ಸೊಸೆಯನ್ನು ಕರೆಯುತ್ತಾಳೆ. ಮಹಡಿ ಮೇಲಿರುವ ಸೊಸೆ Anamika ಅತ್ತೆ ಶಾರದಳ ಕರೆಯನ್ನು ಕೇಳಿ ಶಾರದಳ ರೂಮಿಗೆ ಬರುತ್ತಾಳೆ. ಏನ್ ಬೇಕತ್ತೆ? ಏನು ಬೇಡ ಬಿಡು, ಇಲ್ಲಿ ಬಂದು ಬೀರುನಲ್ಲಿ ಏನಿದೆ ನೋಡು ಎಂದು ಹೇಳುತ್ತಲೇ Anamika ಬೀರು ಹತ್ತಿರ ಹೋಗಿ ಆ ಬೀರುನಲ್ಲಿರುವ ದುಡ್ಡಿನ ಕಟ್ಟನ್ನು, ಆಸ್ತಿ ಪತ್ರಗಳನ್ನು ನೋಡುತ್ತಾಳೆ. ಹತ್ತು ದುಡ್ಡಿನ ಕಟ್ಟುಗಳು, ಹದಿನೇಳು ಆಸ್ತಿ ಪತ್ರಗಳ ಕಟ್ಟು ಇದೆ ಅತ್ತೆ. ಕರೆಕ್ಟ್ ಆಗಿ ಹೇಳ್ದೆ ಸೊಸೆ. ನಾನು ಟೌನ್ ಅಲ್ಲಿ ನನ್ನ ಸ್ನೇಹಿತೆಯಾದ ಮಗಳ ಮದುವೆಗೆ ಹೋಗ್ತಾ ಇದ್ದೀನಿ. ಅಲ್ಲಿಯವರೆಗೂ ಬೀರು ಬೀಗದ್ಕಿ ನಿನ್ ಹತ್ರ ಇಟ್ಕೋ. ಅಯ್ಯೋ ಅತ್ತೆ, ಬೀರು ಬೀಗದ್ಕಿ ನನಗೇನಕ್ಕೆ ಹೇಳಿ? ನಿನಗೇನು ಸುಮ್ನೆ ಕೊಡ್ತಾ ಇಲ್ಲ ಸೊಸೆ. ಯಾರಾದ್ರೂ ಬಡ್ಡಿಗಾಗಿ ಬಂದ್ರೆ ಅವ್ರಿಗೆ ಎಷ್ಟು ಬೇಕೋ ತಿಳಿದ್ಕೊಂಡು ಅಷ್ಟು ಕೊಟ್ಟು ಕಳ್ಸು. ಮಿಕ್ಕ ವಿಷಯವೆಲ್ಲ ನಾನು ಬಂದ ಮೇಲೆ ಮಾತಾಡ್ತೀನಿ. ಹಾಗೆ ಅತ್ತೆ. ಜಾಗ್ರತೆ ಸೊಸೆ, ಒಂದೊಂದು ನೋಟನ್ನು ಒಂದಕ್ಕೆ ಎರಡು ಸಾಲಿ ಲೆಕ್ಕವಿಡು, ಆ ನಂತರ ಕೊಡು. ಒಂದೊಂದು ಸಲ ಎರಡು ಮೂರು ನೋಟುಗಳು ಅಂಟ್ಕೊಂಡಿರುತ್ತೆ, ಆಗ ನಾವು ಅದನ್ನ ಕಳ್ಕೊಂಡವರಾಗ್ತೀವಿ ಎಂದು ಹೇಳುತ್ತಲೇ ಇರುತ್ತಾಳೆ ಶಾರದಾ.
Anamika ಮಾತ್ರ ಶಾರದಾಳ ಮಾತನ್ನು ಮಾತ್ರವೇ ಸರೋಜ ಬೈಯುತ್ತಿರುವ ಬೈಗಳು ಹಾಕುತ್ತಿರುವ ಶಾಪನಾರ್ಥ ಕೇಳ್ಕೊತಾ ಇರ್ತಾಳೆ. ಆಗ ಶಾರದಾಳನ್ನು ಕೇಳ್ಬೇಕು ಅಂತ, ಅತ್ತೆ ನಿಮ್ಮನ್ನು ಇಷ್ಟು ಕೆಟ್ಟದಾಗಿ ಬೈತಾ ಇರುವ ಆ ಹುಚ್ಚಿ ಯಾರು? ಹುಚ್ಚಿ ಅಂತ ನೀನೇ ಹೇಳ್ತಿದೀಯಲ್ಲ ಸೊಸೆ, ಹುಚ್ಚರ ಬಗ್ಗೆ ಅಷ್ಟೆಲ್ಲ ಆಲೋಚಿಸ್ಬೇಡ, ಏನು ಮಾತನಾಡದೇ ಇರು, ಜಾಗ್ರತೆ ಸೊಸೆ ಎಂದು ಹೇಳಿ ಶಾರದಾ ಬೀಗಕ್ಕೆ ಕೊಟ್ಟು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಇನ್ನು ಹೊಲದ ದಂಡೆಯ ಮೇಲೆ ಮರದ ಹತ್ತಿರ ಪ್ರಸಾದ್ ಅವನ ಭಾವಮೈದುನ ಚಕ್ರವರ್ತಿ ಕೂತ್ಕೊಂಡಿರ್ತಾರೆ. ಬಾಬಾ, ನನ್ ಮಗಳು Anamika ಹೇಗಿದ್ದಾಳೆ? ನನ್ ಮನೆ ಸೊಸೆ ಅಲ್ವಾ ಚಕ್ರವರ್ತಿ, ತುಂಬಾ ಚೆನ್ನಾಗಿದ್ದಾಳೆ. ಶಾರದಾ ಏನೋ ತನ್ನ ಸೋದರ ಸೊಸೆನ ಇನ್ನೂ ಚೆನ್ನಾಗಿ ನೋಡ್ಕೋತಾ ಇದ್ದಾಳೆ. ಹೋಗ್ಲಿ ಬಿಡಿ ಬಾವ, ಅತ್ತೆ ಸೊಸೆಯರು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅದು ಸಲಿ ಚಕ್ರವರ್ತಿ, ತಂಗಿ ಬಗ್ಗೆ ಏನಾದ್ರೂ ಗೊತ್ತಾಯ್ತಾ? ಇಲ್ಲ ಬಾವ, ನನ್ ಹೆಂಡತಿ ಬಗ್ಗೆ ಏನೂ ತಿಳಿದಿಲ್ಲ. ಎಲ್ಲಿದ್ದಾಳೋ ಹೇಗಿದ್ದಾಳೋ, ಶಾರದ ಮಾಡಿದ ಅವಮಾನವನ್ನ ತಡೀಲಾರ್ದೆ ಎಲ್ಲಿಗೆ ಹೋಗಿದ್ದಾಳೋ ಏನೋ ಎಂದು ಚಕ್ರವರ್ತಿ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾನೆ. ಅದು ನೋಡಿ ಸಮಾಧಾನದಿಂದ ಪ್ರಸಾದ್ ಹೀಗಂತಾನೆ, ದುಃಖ ಪಡಬೇಡ ಚಕ್ರವರ್ತಿ, ತಂಗಿನ ನನ್ ಹೆಂಡತಿ ಅಷ್ಟೆಲ್ಲ ಅನುಮಾನ ಪಡ್ತಾಳೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಇಷ್ಟಾದ್ರೂ ಅನಾಮಿಕಳಿಗೆ ಮಾತ್ರ ಈ ವಿಷಯ ತಿಳಿಬಾರ್ದು. ಹೇಳಲ್ಲ ಬಾವಾ, ಇಂತಹದನ್ನ ಹೇಳಿ ನನ್ ಮಗಳ ಸಂಸಾರದಲ್ಲಿ ನಾನೇನಕ್ಕೆ ಬೆಂಕಿ ಹಚ್ತೀನಿ ಹೇಳಿ? ನಮ್ಮ ಕಾಲ ಹತ್ರವಾಗ್ತಿದೆ ಚಕ್ರವರ್ತಿ, ಈಗ ನಮ್ಗೆ ಈ ಗಲಾಟೆ ಏನಕ್ಕೆ ಹೇಳು? ಹೌದು ಬಾವಾ, Anamika ಜಾಗ್ರತೆ, ನನಗೆ ಸ್ವಲ್ಪ ಕೆಲ್ಸ ಇದೆ ಎಂದು ಹೇಳಿ ಚಕ್ರವರ್ತಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಬಡ್ಡಿ ದುಡ್ಡು ತೆಗೆದುಕೊಂಡು ವಿಮಲಾ ಶಾರದಳ ಮನೆಗೆ ಬರ್ತಾಳೆ. ಏನ್ ಚಿಕ್ಕಿ ಹೀಗ್ ಬಂದೆ? ಬಡ್ಡಿ ದುಡ್ಡು ಕೊಡ್ಬೇಕು ಅಂತ ಬಂದೆ ತಾಯಿ, ಈ ದುಡ್ಡು ತಗೊಂಡು ಬುಕ್ಕಲ್ಲಿ ಬರ್ಕೋ ಎಂದು ಹೇಳುತ್ತಲೇ Anamika ಅಲ್ಲಿಂದ ಬೀರು ಹತ್ತಿರ ಬರುತ್ತಾಳೆ. ಬೀರು ತೆಗೆದು ಅದರೊಳಗಿರುವ ಬುಕ್ಗಾಗಿ ನೋಡ್ತಾ ಇದ್ರೆ ಅಡವಿಟ್ಟ ಆಸ್ತಿಗಳ ಪತ್ರ ಕೆಳಗೆ ಬೀಳುತ್ತದೆ. ಚಕ್ರವರ್ತಿಯಿಂದ ತನ್ನ ತಂದೆ ಹೆಸರು ಮೇಲಿರುವ ಕಾಗದ ಕಾಣಿಸುತ್ತದೆ. ಅದನ್ನು ನೋಡಿ ಅಯೋಮಯದಿಂದ ನೋಡುತ್ತಾ, ಇದೇನು ಅಪ್ಪನ ಆಸ್ತಿ ಪತ್ರ ಅತ್ತೆ ಹತ್ರ ಇದೆ ಅಂದ್ರೆ ಅಪ್ಪ ಅತ್ತೆ ಹತ್ರ ಆಸ್ತಿ ಪತ್ರ ಅಡವಿಟ್ಟು ಬಡ್ಡಿಗೆ ದುಡ್ಡು ತಗೊಂಡಿದ್ದಾನೆ ಅನ್ನೋ ಮಾತು ಎಂದು ಹೇಳಿ ಆ ಆಸ್ತಿ ಪತ್ರ ತೆಗೆದುಕೊಂಡು ಹೊರಗೆ ಬರುತ್ತಾಳೆ. ಇನ್ನು ಎದುರಿಗೆ ವಿಮಲ ಕಾಣಿಸುತ್ತಾಳೆ. ಬುಕ್ಕು ಕಾಣಿಸ್ತಾ ಇಲ್ಲ ಚಿಕ್ಕಮ್ಮ, ನನಗೆ ನೆನ್ಪಿರುತ್ತೆ ಬಿಡಿ, ದುಡ್ಡು ಕೊಡಿ. ತಪ್ಪಾಗಿ ಅಂದ್ಕೋಬೇಡಮ್ಮ, ನಿಮ್ಮತ್ತೆ ಶಾರದಳ ವಿಷಯ ನಿನಗ್ ಗೊತ್ತಿಲ್ಲ. ಅವಳಿಗೆ ದೂರವಾದ ಬಂಧುವಾದ ಅಣ್ಣಯ್ಯ ಅತ್ತಿಗೆಗೆ ದುಡ್ಡು ಬಡ್ಡಿಗೆ ಕೊಟ್ಟಿದ್ದಾಳೆ. ಪಾಪ ಆ ಅತ್ತಿಗೆ ತಿಂಗಳು ತಿಂಗಳು ಬಡ್ಡಿ ಕಟ್ತಾನೆ ಬಂದ್ಲು ಎಂದು ವಿಮಲ ಹೇಳುತ್ತಾ ಇರುತ್ತಾಳೆ. Anamika ವಿಮಲ ಹೇಳುವುದನ್ನ ಕೇಳ್ತಾ ಇರ್ತಾಳೆ. ಶಾರದಾ ಏನೋ ಬರ್ಕೊಂಡಿಲ್ಲ, ದುಡ್ಡಿಗಾಗಿ ಮಾತು ಬದಲಾಯಿಸಿದ್ಲು, ಬೈದ್ಲು, ಹೊಡೆದ್ಲು. ಅದರಿಂದ ಆ ಮಹಾತಾಯಿ ಹುಚ್ಚಿಯಾಗಿ ಬಿಟ್ಲು ಎಂದು ವಿಮಲ ಹೇಳುತ್ತಲೇ ಅನಾಮಿಕಳಿಗೆ ದಿನವೂ ತನ್ನ ಮನೆ ಮುಂದೆ ನೋಡುತ್ತಾ ಇರುವ ಹುಚ್ಚಿ ಸರೋಜ ನೆನಪಿಗೆ ಬರುತ್ತದೆ. ಓಡಿ ಬಂದು ಬಾಗಿಲ ಹತ್ರ ಬಂದು ಸುತ್ತಲೂ ನೋಡುತ್ತಾಳೆ. ಆ ಹುಚ್ಚಿ ಸರೋಜ ಬೈಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾಳೆ. Anamika ಅವಳ ಹತ್ರ ಬರ್ತಾಳೆ. ಅವಳನ್ನು ಕರೆದುಕೊಂಡು ವಿಮಲಳ ಹತ್ರ ಬರ್ತಾಳೆ. ವಿಮಲ ನೋಡಿ ಆಕೆಯನ್ನ ಗುರುತು ಹಿಡಿಯುತ್ತಾಳೆ. ಅನಾಮಿಕಳಿಗೆ ನಡೆದ ವಿಷಯವೆಲ್ಲ ಅರ್ಥವಾಗುತ್ತೆ. ಅತ್ತೆ, ಹತ್ತಿರದವರನ್ನ ಅಣ್ಣಯ್ಯ ಅತ್ತಿಗೆ ಅಂತ ಕೂಡ ನೋಡದೆ ಬಡ್ಡಿ ದುಡ್ಡಿಗಾಗಿ ಇಷ್ಟೆಲ್ಲ ಮೋಸ ಮಾಡ್ತೀಯಾ? ಮಾಡ್ತೀನಿ, ನಿನ್ ಮನೇಲೆ ನಿನ್ನನ್ನ ಕೆಲಸದವಳಾಗಿ ಮಾಡ್ತೀನಿ, ನಿನ್ ಹತ್ರ ಗೊಡ್ಡು ಚಾಕರಿ ಮಾಡಿಸ್ತೀನಿ ಎಂದು ಅಂದುಕೊಂಡು ವಿಮಲಳನ್ನು ಅಲ್ಲಿಂದ ಕಳಿಸುತ್ತಾಳೆ. ಸರೋಜಳನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಅಂದವಾದ ತನ್ನ ತಾಯಿಯನ್ನು ಕರೆದುಕೊಂಡು ಹಾಲ್ಗೆ ಬರುತ್ತಾಳೆ. ತಂದೆ ಚಕ್ರವರ್ತಿಗೆ ಫೋನ್ ಮಾಡುತ್ತಾಳೆ. ಪ್ರಸಾದ್ ಚಕ್ರವರ್ತಿ ಮನೆಗೆ ಬರುತ್ತಾರೆ. ಅಲ್ಲಿರುವ ಸರೋಜಳನ್ನು ನೋಡಿ ಚಕ್ರವರ್ತಿ ಪ್ರಸಾದ್ ಬಹಳ ಸಂತೋಷಿಸುತ್ತಾರೆ. ಪ್ರಸಾದ್ ಕಣ್ಣೀರು ಒರೆಸ್ಕೊಳ್ತಾನೆ. ಇಷ್ಟು ದಿನಕ್ಕೆ ನಿನ್ನ ಅಮ್ಮನ ಅಪ್ಪನ್ನ ಸೇರಿಸಿದ ಸೊಸೆ, ಇನ್ನು ನಿನ್ನ ಅತ್ತೆಗೆ ಬುದ್ಧಿ ಬರೋ ಹಾಗೆ ಮಾಡ್ಬೇಕು. ಮಾಡ್ತೀನಿ ಮಾವಯ್ಯ, ಈಗ ಅತ್ತೆ ಬರ್ತಾಳಲ್ಲ ನೋಡಿ ಎಂದು ಹೇಳುತ್ತಲೇ ಚಕ್ರವರ್ತಿ ಸರೋಜ ಅಲ್ಲಿಂದ ಹೊರಟು ಹೋಗುತ್ತಾರೆ. ಕತ್ತಲಾಗುತ್ತಾ ಇರುವಾಗ ಶಾರದಾ ಮನೆಗೆ ಬರುತ್ತಾಳೆ. ಆದರೂ Anamika ಎದ್ದೇಳದೆ ಸೋಫಾದಲ್ಲಿ ಕೂತ್ಕೊಂಡು ಟೀಪಾಯ್ ಮೇಲೆ ಕಾಲಿಟ್ಕೊಂಡು ಟಿವಿ ನೋಡ್ತಾ ಇರ್ತಾಳೆ. ಸೊಸೆ, ನಾನು ಬಂದೆ ಅಂದ್ರೆ ಏನ್ ಮಾಡು ಅಂತೀಯ ಅತ್ತೆ? ಹೊಸ ಅತ್ತೆ ಅಂತ ಆರ್ತಿ ಎತ್ಬೇಕಾ? ಅದಲ್ವೇ ಸೊಸೆ, ಬಹಳ ತಲೆನೋವ್ತಾ ಇದೆ, ಬಿಸಿ ಬಿಸಿ ಟೀ ಹೋಗಿ ತಗೊಂಡ್ ಬನ್ನಿ, ನನಗ್ ಕೂಡ ಬಹಳ ತಲೆನೋವ್ತಾ ಇದೆ. ಎಷ್ಟು ಪೊಗರೆ ನಿಂಗೆ, ಅತ್ತೆನಾ ನನಗೆ ಟೀ ತಗೊಂಬ ಅಂತ ನನ್ನ ಹತ್ರನೇ ಹೇಳ್ತೀಯಾ? ಅತ್ತೆ ಆದ್ರೂ ಮನುಷ್ಯರೇ ಅಲ್ವಾ, ಕಾಡ್ ಹಂದಿ ಅಲ್ವಲ್ಲ ಎಂದು ಅನ್ನುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಆಗ Anamika ಬೀರು ಬೀಗವನ್ನು ತೋರಿಸುತ್ತಾ, ಇದು ಬೇಕು ಅಂತಂದ್ರೆ ಹೇಳಿದ ಕೆಲಸ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಇದನ್ನ ನಿಮಗೆ ಕೊಡಲ್ಲ ಎಂದು ಹೇಳುತ್ತಲೇ ಅತ್ತೆ ಶಾರದಳಿಗೆ ಸೊಸೆ ತನ್ನ ಹತ್ರ ಆಟವಾಡ್ತಾ ಇದ್ದಾಳೆ ಅಂತ ಅರ್ಥವಾಗುತ್ತೆ. ಏನು ಮಾತನಾಡದೆ ಹೋಗಿ ಟೀ ಗಿಡುತ್ತಾಳೆ. ಆ ನಂತರ ಅಡುಗೆ ಮನೆಯಿಂದ ಟೀ ತೆಗೆದುಕೊಂಡು ಬಂದು ಸೊಸೆಗೆ ಕೊಡ್ತಾಳೆ. ಅತ್ತೆ, ನನಗೆ ಚಿಕನ್ ತಿನ್ಬೇಕು ಅನಿಸ್ತಾ ಇದೆ, ತಗೊಂಬಂದ್ಬಿಡಿ ಎಂದು ಬೀರುವ ಬೀಗವನ್ನು ತೋರಿಸುತ್ತಾಳೆ. ಇನ್ನು ಬೀರು ಬೀಗವನ್ನು ತೋರಿಸುತ್ತಾಳೆ. ಇನ್ನು ತಪ್ಪಲ್ಲ ಅನ್ನುವ ಹಾಗೆ ಶಾರದಾ ಚಿಕನ್ ಶಾಪ್ ಹತ್ರ ಹೋಗಿ ಚಿಕನ್ ತಗೊಂಡು ಬಂದು ಅಡಿಗೆ ಮಾಡುತ್ತಾಳೆ. ರಾತ್ರಿ ಎಂಟಾಗುತ್ತಾ ಇದ್ದಾಗ Anamika, ರಮೇಶ್, ಪ್ರಸಾದ್ ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾರೆ. ಶಾರದಾ ಅಡಿಗೆ ಮಾಡಿದ್ದನ್ನು ತಂದು ಟೇಬಲ್ ಮೇಲೆ ಇಡ್ತಾ ಇರ್ತಾಳೆ. Anamika, ಅಮ್ಮ ಅಷ್ಟೊಂದು ಕೆಲಸ ಮಾಡ್ತಾ ಇದ್ದಾಳಲ್ಲ, ನೀನ್ ಸ್ವಲ್ಪ ಹೆಲ್ಪ್ ಮಾಡು. ಮಾಡ್ಬೇಕು ಅಂತ ನಾನಂದ್ರೆ ಅತ್ತೆ ಬೇಡ ಅಂತಂದ್ರು ರೀ ಎಂದು ಹೇಳಿ ಶಾರದಳ ಕಡೆಗೆ ನೋಡುತ್ತಾಳೆ Anamika. ಆ ನೋಟವನ್ನು ಶಾರದಾ ಅರ್ಥ ಮಾಡ್ಕೋತಾಳೆ. ಹೌದು ಮಗನೇ, ನಾನು ಚೆನ್ನಾಗೇ ಇದ್ದೀನಲ್ಲ, ನಾನ್ ಮಾಡ್ತೀನಿ ಬಿಡು, ಸೊಸೆಗೇನಕ್ಕೆ ಶ್ರಮ ಮಗನೇ, ಸೊಸೆನಾ ನೀನೇನು ಅನ್ಬೇಡ. ಅಬ್ಬಾ ಶಾರದಾ, ನಿನ್ನಲ್ಲಿ ಬಹಳ ದೊಡ್ಡ ಬದಲಾವಣೆ ಬಂದಿದೆ. ಸೊಸೆನ ಮಗಳ ಹಾಗೆ ಕೂರಿಸ್ಬಿಟ್ಟು ನೀನು ಕೆಲಸದವಳ ಹಾಗೆ ಕೆಲಸ ಮಾಡ್ತಾ ಇದೀಯಾ, ಮೆಚ್ಚಿಕೊಳ್ಳದೆ ಇರಲ್ಲ ಅನ್ನು ಶಾರದಾ.
ಎಂದು ಅನ್ನುತ್ತಿದ್ದರೆ ಶಾರದ ಕೋಪದಿಂದ ಪ್ರಸಾದ್ನನ್ನು ನೋಡುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಬೀರು ಬೀಗಕ್ಕಾಗಿ ಶಾರದಾ ಆ ಮನೆಯಲ್ಲಿ ಮನೆ ಕೆಲಸ, ಅಡ್ಗೆ ಕೆಲಸ ಮಾಡುತ್ತಾ ಇರುತ್ತಾಳೆ. ಎಲ್ಲರಿಗೂ ಬೇಕಾದಷ್ಟು ಅಗತ್ಯಗಳನ್ನ ತೀರಿಸ್ತಾ ಇರ್ತಾಳೆ. ಒಂದು ದಿನ ಶಾರದ ಬಹಳ ಸುಸ್ತಾಗಿ ಬೆಡ್ ಮೇಲೆ ಮಲಗಿರ್ತಾಳೆ. ಆದರೂ ಅನಾಮಿಕಳಿಗೆ ಜಾಲಿ ಕರುಣೆ ಬರುವುದಿಲ್ಲ. ಎದ್ದು ಕೆಲಸ ಮಾಡಿದ್ರೆ ಬೀರು ಬೀಗ ನಿಮಗ್ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ ಎಂದು ಬೆದರಿಸುತ್ತಾ ಇದ್ದರೆ ಚಕ್ರವರ್ತಿ ತನ್ನ ಹೆಂಡತಿ ಸರೋಜಳನ್ನು ಕರೆದುಕೊಂಡು ಅಲ್ಲಿಗೆ ಬರುತ್ತಾನೆ. ಸರೋಜ ತನ್ನ ಮಗಳ ನಡವಳಿಕೆ ನೋಡಿ ಅವಳ ಕೆನ್ನೆ ಮೇಲೆ ಬಾರಿಸುತ್ತಾಳೆ. ಅಮ್ಮ! ಹೌದು ಕಣೆ, ಅಮ್ಮನೇ. ಎಷ್ಟಾದ್ರೂ ಆಕೆ ನಿನಗೆ ಅತ್ತೆ, ನೀನು ಮಾಡ್ಬೇಕಾದ ಕೆಲಸವನ್ನ ನಿಮ್ಮ ಅತ್ತೆ ಹತ್ರ ಮಾಡಿಸ್ತೀಯ, ಕ್ಷಮಾಪಣೆ ಕೇಳು ಎಂದು ಅನ್ನುತ್ತಿರುವ ಸರೋಜಳ ಕಡೆ ನೋಡುತ್ತಾಳೆ ಶಾರದಾ. ಶಾಕಿಂಗ್ ಇಂದ ಬೆಡ್ಡಿಂದ ಎದ್ದು ನಿಂತ್ಕೋತಾಳೆ. ಓಹೋ, ನಿನಗೆ ನಿಜ ತಿಳಿದು ಹೋಯ್ತಾ ಸೊಸೆ? ಅದಕ್ಕೆ ನನ್ನನ್ನು ಇಷ್ಟು ವರ್ಷದಿಂದ ಕೆಲಸದವಳನ್ನಾಗಿ ಮಾಡಿ ಈ ಕೆಲಸವೆಲ್ಲ ಮಾಡಿಸ್ದೆ ಅಲ್ಲ? ನೀವು ಮಾಡಿದ್ದು ತಪ್ಪು ಅಂತ ನಿಮಗೆ ಅನಿಸ್ತಾ ಇಲ್ವಾ ಅತ್ತೆ? ಇಲ್ಲ ಸೊಸೆ, ನಾನು ಮಾಡ್ತಾ ಇರೋದು ಬಡ್ಡಿ ವ್ಯಾಪಾರ. ಇಲ್ಲಿ ನಾನು ಬಂಧ ಬಂಧುತ್ವಗಳನ್ನು ನೋಡ್ತಾ ಇದ್ರೆ ವ್ಯಾಪಾರ ಮಾಡಲಾರೆ. ನನಗೆ ಆ ಬೀಗಕ್ಕೆ ಏನು ಬೇಡ. ಈಗ ನನಗೆ ನೆನಪಿಗೆ ಬಂತು, ನನ್ನ ರೂಮಿನಲ್ಲಿ ಮರದ ಪೆಟ್ಟಿಗೆಯಲ್ಲಿ ಕೂಡ ಬೀಗವಿದೆ ಎಂದು ಹೇಳಿ ತನ್ನ ರೂಮ್ ಒಳಗೆ ಹೋಗುತ್ತಾಳೆ. ಮರದ ಪೆಟ್ಟಿಗೆ ಎಲ್ಲ ನೋಡ್ತಾಳೆ, ಆದ್ರೆ ಎಲ್ಲಿಯೂ ಬೀಗದ ಕೀ ಕಾಣಿಸೋದಿಲ್ಲ. ಅಯೋಮಯದಿಂದ ತಿರುಗಿ ಮತ್ತೆ ಅನಾಮಿಕಳ ಹತ್ರನೇ ಬರ್ತಾಳೆ ಅತ್ತೆ. ಆ ಬೀಗದ ಕೀ ಕೂಡ ಇಲ್ವಾ ಅತ್ತೆ ಎಂದು ನಗುತ್ತಾ Anamika ತನ್ನ ಎರಡು ಕೈಯಿಂದ ಎರಡು ಬೀಗದ ಕೀಯನ್ನು ಹಿಡಿದುಕೊಂಡು ಅತ್ತೆಗೆ ತೋರಿಸುತ್ತಾ ನಗ್ತಾ ಇರ್ತಾಳೆ. ಶಾರದ ಮಾತ್ರ ಇನ್ನು ಮಾಡುವುದಕ್ಕೇನೂ ಇಲ್ಲದೆ Anamika ಹೇಳಿದ ಪ್ರತಿ ಮಾತು ಕೇಳುತ್ತಾ ಕೆಲಸದವಳ ಹಾಗೆ ಆ ಮನೆಯಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರ್ತಾಳೆ. ನೋಡೋಣ, ಕೆಲಸದವಳಾಗಿ ಬದಲಾದ ಈ ಅತ್ತೆಯಲ್ಲಿ ಬದಲಾವಣೆ ಬರುತ್ತೋ ಇಲ್ವೋ? ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.